ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಹಿ ಕುಂಬಳಕಾಯಿನಲ್ಲಿ ಒಂದು ಕಡುಬು ಮಾಡಿದ್ದೀನಿ. ಇದು ತುಂಬ ಹಳೆ ಅಡುಗೆ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಮಾಡುವಂತಹ ಕ್ರಮ ಕೂಡ ತುಂಬ ಸುಲಭವಾಗಿದೆ. ನೀವು ಕೂಡ ಆರಾಮಾಗಿ ಒಂದ್ಸಲ ಟ್ರೈ ಮಾಡ್ಬೋದು. ತುಂಬ ಈಸಿ ಇದೆ ಮತ್ತು ತುಂಬ ಟೈಮು ತಗೊಳ್ಳಲ್ಲ. ಆಲ್ರೆಡಿ ನಾನು ಈ ಕುಂಬಳಕಾಯಿನಲ್ಲಿ ಮಾಡುವಂತಹ ಒಂದು ಸ್ವೀಟ್ ಮಾಡಿ ಹಾಕಿದ್ದೀನಿ, ಗಾರ್ಗೆ ಅಂತಂದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಈ ಬೆಂಗಳೂರು ಕಡೆ ಬಂದರೆ ಈ ಕಾಯಲ್ಲಿ ಗೊಜ್ಜು, ಪಲ್ಯ, ಸಾಂಬಾರು ಮಾಡ್ತಾ ಇರ್ತಾರೆ. ನಮ್ಮ ಕಡೆ ಈ ಥರ ಪಲ್ಯ ಸಾಂಬಾರು ಮಾಡೋದು ಗೊತ್ತಿಲ್ಲ, ಈ ಥರ ಸ್ವೀಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅದರಲ್ಲೂ ಭೂಮಿ ಹುಣ್ಣಿಮೆಯಲ್ಲಂತೂ ಈ ಸ್ವೀಟ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಯಾಕೆಂದರೆ ಭೂಮಿ ತಾಯಿಗೆ ಈ ಸ್ವೀಟ್ ಮಾಡಿ ನೈವೇದ್ಯ ಮಾಡುವಂತಹ ಪದ್ಧತಿ ಇದೆ. ಹಾಗಾಗಿ ಸ್ವಲ್ಪನಾಗಲಿ ನೈವೇದ್ಯಕ್ಕೆ ಮಾಡೇ ಮಾಡ್ತಾರೆ. ಈ ಕಡುಬನ್ನು ಬಾಳೆಲೆ, ಅರಶಿನದ ಎಲೆ ಮತ್ತು ಗೇರೆಲೆಯಲ್ಲಿ ಕಟ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ಬರೀ ಬಾಳೆಲೆ ಸಿಕ್ಕಿದ್ರಿಂದ ಬರೀ ಬಾಳೆಲೆಯಲ್ಲಿ ಮಾತ್ರ ಕಟ್ಟಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಕಡುಬು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಕುಂಬಳಕಾಯಿನ ಹೆಚ್ಕೊಂಡು ಆ ಸಿಪ್ಪೆನೆಲ್ಲನ ಚೆನ್ನಾಗಿ ತಕ್ಕೋಬೇಕು. ಸಿಪ್ಪೆ ಎಲ್ಲ ತೆಗೆದ ನಂತರನ ಇದನ್ನು ಚೆನ್ನಾಗಿ ತುರ್ಕೋಬೇಕು. ಮೊದಲೆಲ್ಲ ಭೂಮಿ ಹುಣ್ಣಿಮೆಯಲ್ಲಿ ಈ ಥರ ಸಿಪ್ಪೆ ತೆಗೆಯೋದು ಮತ್ತು ತುರಿಯೋದು ಎರಡೂ ಕೂಡ ತುಂಬ ಕೆಲಸ ಆಗ್ತಾಯಿತ್ತು. ಯಾಕೆಂದರೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ರಿಂದನ ಜನ ಜಾಸ್ತಿ, ಏನಿಲ್ಲ ಅಂದರೂ ಒಂದು 20ರಿಂದ 30 ಜನ ಆಗ್ತಾಯಿದ್ವಿ. ಎಲ್ರಿಗೂ ಕೂಡ ಈ ಥರದ್ದು ಕಡುಬು ಮಾಡಿದಾಗ ತುಂಬಾ ಮಾಡಬೇಕಿತ್ತು. ನಮ್ಮಮ್ಮವರೆಲ್ಲ ರಾತ್ರಿ ಎಲ್ಲ ಮಾಡೋರು, ಅವ್ರ ಜೊತೆ ನಾವು ಸೇರಿಕೊಂಡು ಈ ಥರದ್ದು ಕೆಲಸನೆಲ್ಲ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತದು. ಇವಾಗ ತುರಿದಂತಹ ಕುಂಬಳಕಾಯಿನ ಸೈಡಿಗೆ ಎತ್ತಿಟ್ಟು ಕಡುಬಿ ಬೇಕಾದಂತಹ ಈ ಥರ ಪದಾರ್ಥಗಳನ್ನು ಜೋಡಿಸ್ಕೋಬೇಕು. ಇವಾಗ ಒಂದು ಕಡಾಯಿನ ಒಲೆ ಮೇಲಿಟ್ಟು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು, ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ಕುಂಬಳಕಾಯಿ ತೊಗೊಂಡಿದ್ದೀನಿ. ಅಷ್ಟಕ್ಕೆ ಮೀಡಿಯಮ್ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಗೋಧಿ, ಒಂದು ಅರ್ಧ ಗ್ಲಾಸ್ನಷ್ಟು ಅಕ್ಕಿ, ಎರಡನ್ನೂ ಸಹ ಒಲೆ ಮೇಲೆ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಎಲ್ಲ ಏನು ಹಾಕೋದು ಬೇಡ, ಹಾಗೆ ಡ್ರೈ ಆಗಿ ಹುರ್ಕೊಂಡ್ರೆ ಚೆನ್ನಾಗೇ ಹುರಿಯುತ್ತೆ. ಅದು ಸೌಂಡ್ ಬರುತ್ತೆ ಪಟ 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 ಅಂತಂದು, ಆ ಹಂತದವರೆಗೂ ಚೆನ್ನಾಗೇ ಹುರ್ಕೋಬೇಕು. ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಹುರಿದಿಟ್ಕೊಂಡಂತಹ ಗೋಧಿ ಮತ್ತು ಅಕ್ಕಿನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚಿರೋಟಿ ರವೆಗಿಂತನೂ ಸ್ವಲ್ಪ ದಪ್ಪ, ಅಂದರೆ ಸೂಜಿ ರವೆ ಅಂತ ಬರುತ್ತಲ್ಲ, ಅಷ್ಟು ರವೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇಷ್ಟು ರವೆ ಮಾಡಿಕೊಂಡ್ರೆ ಸಾಕು. ಚಿರೋಟಿ ರವೆಗಿಂತ ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇವಾಗ ತುರಿದಿಟ್ಕೊಂಡಂತಹ ಕುಂಬಳಕಾಯಿಗೆ ಈ ರವೆನ ಸೇರಿಸ್ಬೇಕು. ಜರಡಿ ಮಾಡೋದೆಲ್ಲ ಏನು ಬೇಡ, ಹಾಗೆ ಸೇರಿಸಿದ್ರೆ ಸಾಕು. ಉಳ್ಕಿದ್ದು ನಾನು ನಂತರ ಸೇರಿಸ್ತೀನಿ.
ಇದ್ರ ಜೊತೆಗೆ ನಮಗೆ ರುಚಿಗನುಗುಣವಾಗಿ ಬೆಲ್ಲ ಹಾಕ್ಕೋಬೇಕು. ಬೆಲ್ಲನ ಸಣ್ಣದಾಗಿ ಪುಡಿ ಮಾಡಿ ಹಾಕ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪನೇ ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಒಣ ಶುಂಠಿ ಮತ್ತು ಏಲಕ್ಕಿ ಪೌಡರನ್ನು ಮಾಡಿರೋದು ಇದು. ಒಣ ಶುಂಠಿ ಮತ್ತು ಏಲಕ್ಕಿ ಪೌಡರನ್ನು ಸ್ವಲ್ಪ ಬಿಸಿ ಮಾಡಿ ಪೌಡರ್ ಮಾಡ್ಕೊಂಡಿರೋ ಅಂಥದ್ದು. ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸಲನ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನಮಗೆ ಇನ್ನೂ ಹೆಚ್ಚು ಬೇಕು ಅಂತ ಅನ್ನೋರು, ಸಿಹಿ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಸಿಹಿ ಕಡಿಮೆ ಬೇಕು ಅನ್ನೋರು ಕಡಿಮೆ ಕೂಡ ಹಾಕ್ಕೋಬೋದು. ಇವಾಗ ಚೆನ್ನಾಗೆ ರವೆ ಮತ್ತು ಏಲಕ್ಕಿ ಶುಂಠಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಒಂದ್ಸಲನ ಮಿಕ್ಸ್ ಮಾಡ್ಕೋಬೇಕು. ನಾನು ಪಾತ್ರೆ ಸ್ವಲ್ಪ ಚಿಕ್ಕದಾಗಿದ್ದರಿಂದ ಬೇರೆ ಪಾತ್ರೆ ಹಾಕ್ಕೊಂಡಿದ್ದೀನಿ. ಇವಾಗ ಉಳುಕಿದಂತಹ ರವೆನೂ ಕೂಡ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೀಗ ಕಲಿಸ್ಕೊಂಡಿಟ್ಕೊಂಡಂತಹ ಮಿಶ್ರಣನ ಕಡಿಮೆ ಅಂತ ಅಂದರೂ ಒಂದು ಅರ್ಧ ಗಂಟೆ ಅಷ್ಟು ನೆನೆಯೋದಕ್ಕೆ ಬಿಡಬೇಕು. ಕೊನೆಯಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿ ತುರಿ ಹಾಕಿ, ಅಂದರೆ ಹಸಿದು ಕಾಯಿ ತುರಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೀನಿ ನಾನು. ಇವಾಗ ರವೆ ಮತ್ತು ಕುಂಬಳಕಾಯಿ ಎರಡೂ ಕೂಡ ಚೆನ್ನಾಗಿ ನೆಂದಿದೆ. ನಾನು ಕಡುಬು ಕಟ್ಟೋದಕ್ಕೆ ಬಾಳೆದೆಲೆ ತೊಗೊಂಡಿದ್ದೀನಿ. ಬಾಳೆದೆಲೆನ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಕಡುಬು ಯಾವ ಸೈಜ್ ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ತುಂಬ ದೊಡ್ಡದಾಗಿ ಕಟ್ಟೋಕ್ಕೋದ್ರೆ ಅಷ್ಟು ನೀಟಾಗಿ ಬೇಯಲ್ಲ, ಮತ್ತು ಪಾತ್ರೆ ಕೂಡ ದೊಡ್ಡದಾಗಬೇಕು. ಗ್ಯಾಸಲ್ಲಿ ಅಷ್ಟು ನೀಟಾಗಿ ಬೇಯಲ್ಲ, ಒಲೆ ಆದರೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಪುಟ್ಟದಾಗೆ ಕಟ್ಟಿದರೆ ಚೆನ್ನಾಗಿರುತ್ತೆ. ಇವಾಗ ಬಾಳೆ ಎಲೆನ ನಾನು ಯಾವ ರೀತಿ ಕೈ ಮೇಲೆ ಇಟ್ಕೊಂಡಿದ್ದೀನೋ ಆ ಥರ ಇಟ್ಕೊಂಡು ನಾವೇನು ಕುಂಬಳಕಾಯಿ ಮಿಶ್ರಣನ ಅದರೊಳಗಿಟ್ಟು ಈ ಥರ ಫೋಲ್ಡ್ ಮಾಡಿ ಅದನ್ನು ಉಲ್ಟನ ಈ ಥರ ಒಂದು ಹೋಲಿರೋ ಪಾತ್ರೆಯಲ್ಲಿ ಇಡಬೇಕು. ಯಾಕೆಂದರೆ ನಾವು ಇದನ್ನು ಬರೀ ಹಬೆಯಲ್ಲಿ ಮಾತ್ರ ಬೇಯಿಸ್ತೀವಿ, ಡೈರೆಕ್ಟಾಗಿ ನೀರು ಹಾಕಿ ಬೇಯಿಸಲ್ಲ. ಹಾಗಾಗಿ ಅದು ಹೊರ ಬರದೇ ಇರೋ ಥರನ ನೀಟಾಗಿ ಫೋಲ್ಡ್ ಮಾಡಿ ಇಡಬೇಕು. ಆ ಕವರ್ ನಾವೇನು ಕವರ್ ಮಾಡಿರ್ತೀವೋ ಅದು ಬಿಚ್ಕೋಬಾರ್ದು. ಒಂದು ವೇಳೆ ಅರಿಶಿನದೆಲೆ ಇತ್ತು ಅಂತಂದರೆ ಒಂದು ಬಾಳೆಲೆ ಇಲ್ಲ ಅರಿಶಿನದೆಲೆ, ಬರೀ ಅರಿಶಿನದ ಎಲೆಯಲ್ಲಾದರೂ ಕಟ್ಬೋದು. ಆ ಫ್ಲೇವರ್ ಬಿಟ್ಕೊಂಡ್ರೆ, ಅಂದರೆ ಅರಿಶಿನದ ಎಲೆ ಫ್ಲೇವರ್ ಆಗಲಿ ಅಥವಾ ಬಾಳೆ ಎಲೆ ಫ್ಲೇವರ್ ಆಗಲಿ ಬಿಟ್ಕೊಂಡ್ರೆ ಆ ಪರಿಮಳ ಅನ್ನೋದು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ಥರ ಹೋಲಿರೋ ಪಾತ್ರೆ ಇಲ್ಲ ಅಂತಂದರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಚಿಕ್ಕದಾಗಿ ಕಟ್ಕೊಂಡ್ರೆ ನಾವು ಯಾವ ಇಡ್ಲಿ ಪಾತ್ರೆಯಲ್ಲಾಗಲಿ ಅಥವಾ ಈ ಥರ ಹೋಲಿರೋ ಪಾತ್ರೆಯಲ್ಲಾಗಲಿ ಬೇಯಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಈ ಥರ ಉಲ್ಟಾ ಮಾಡಿ ಇಡೋದ್ರಿಂದನ ಬಿಚ್ಕೊಳ್ಳಲ್ಲ ಅಂತ ಹೇಳಿ ನಾನು ಉಲ್ಟಾ ಮಾಡಿ ಇಡ್ತಾ ಇದ್ದೀನಿ.
ಕಡುಬೆಲ್ಲ ಕಟ್ಟಿದ ನಂತರ ಕೊನೆಯಲ್ಲಿ ಕುಂಬಳಕಾಯಿನ ಒಂದೆರಡು ಪೀಸಸ್ನ ಈ ಥರ ಮೇಲಿಡಬೇಕು. ಯಾಕೆಂದರೆ ನಾವು ಎಲೆಯಲ್ಲಿ ಕಟ್ಟಿರೋದ್ರಿಂದನ ಅದು ಚೆನ್ನಾಗಿ ಬೆಂದಿದೆಯೋ ಹೆಂಗೋ ಅಂತ ಗೊತ್ತಾಗಲ್ಲ. ಆ ಪೀಸ್ ಚೆನ್ನಾಗಿ ಬೆಂದಿದೆ ಅಂತಂದರೆ ಒಳ ಕಡುಬು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದ್ರ ಮೇಲೆ ಈ ನಾವೇನು ಕಡ್ಬಿಟ್ಟಿದ್ದೀವೋ ಆ ಪಾತ್ರೆ ಇಟ್ಟು ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆಯಷ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕಡುಬು ಚೆನ್ನಾಗಿ ಬೆಂದಿರುತ್ತೆ. ಒಂದು ವೇಳೆ ಅಷ್ಟು ಚೆನ್ನಾಗಿ ಬೆಂದಿಲ್ಲ ಅಂತ ಅಂದರೆ ಹಬೆಯಲ್ಲಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇವಾಗ ಕಡುಬು ಎಲ್ಲ ಚೆನ್ನಾಗಿ ಬೆಂದಿದೆ. ನಾನೊಂದು ಮುಕ್ಕಾಲು ಗಂಟೆಯಷ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ನಾವೇನು ಡೈರೆಕ್ಟಾಗಿ ಕುಂಬಳಕಾಯಿ ಪೀಸಸ್ ಇಟ್ಟಿದ್ದೀವೋ ಈ ಕುಂಬಳಕಾಯಿಗೆ ಸ್ವಲ್ಪ ಹಾಲು, ಬೆಲ್ಲ ಅಥವಾ ಸಕ್ಕರೆ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇದು ಕೂಡ ಚೆನ್ನಾಗಿರುತ್ತೆ. ಇವಾಗ ಕಡುಬು ಕೂಡ ಚೆನ್ನಾಗಿ ಬೆಂದಿದೆ. ನಾಲ್ಕು ಕುಂಬಳಕಾಯಿ ಜೊತೆಗೆ ರವೆ ಚೆನ್ನಾಗಿ ಬೆಂದಿರಬೇಕು, ಆವಾಗ ಕಡುಬು ಚೆನ್ನಾಗಿ ಬೆಂದಿದೆ ಅಂತ. ಬರೀ ಕುಂಬಳಕಾಯಿ ಅಷ್ಟೇ ಬೆಂದು ರವೆ ಬೆಂದಿರಲಿಲ್ಲ ಅಂತಂದರೆ ಅಷ್ಟೊಂದು ಚೆನ್ನಾಗಾಗಿರಲ್ಲ. ಈ ಥರ ಒಂದು ಸಲ ಕೈಯಲ್ಲಿ ನೋಡಬೇಕು ಚೆನ್ನಾಗಿ ಬೆಂದಿದೆಯೋ ಹಂಗೋ ಅಂತ. ರವೆ ಚೆನ್ನಾಗಿ ಬೇಯಿತು ಅಂತಂದರೆ ಕುಂಬಳಕಾಯಿ ಸಹ ಚೆನ್ನಾಗಿ ಬೆಂದಿರುತ್ತೆ. ಹಬೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದನ ಸ್ವಲ್ಪ ಲೇಟ್ ಆಗುತ್ತೆ. ಈ ಕಡುಬನ್ನು ನಾವು ಡೈರೆಕ್ಟಾಗಿ ತುಪ್ಪ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ತುಪ್ಪದ ಜೊತೆಗೆ ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು. ಒಂದು ವೇಳೆ ಸಿಹಿ ಕಡಿಮೆ ಆಯಿತು ಅಂದರೆ ನಾವು ಬೆಲ್ಲ ಅಥವಾ ಸಕ್ಕರೆ ಯಾವುದಾದ್ರೂ ಆಗಲಿ ಡೈರೆಕ್ಟ್ ಹಾಕ್ಕೊಂಡಾಗಲಿ ಹಾಲು, ತುಪ್ಪ, ಬೆಲ್ಲ, ಸಕ್ಕರೆ ಡೈರೆಕ್ಟ್ ಹಾಕ್ಕೊಂಡು ಕೂಡ ತಿನ್ಬೋದು. ಇವಾಗ ಟೇಸ್ಟಿಯಾಗಿರುವಂತಹ, ಹೆಲ್ದಿಯಾಗಿರುವಂತಹ ಸಿಹಿ ಕುಂಬಳಕಾಯಿನ ಕಡುಬು ರೆಡಿಯಾಗಿದೆ. ಮಾಡೋದು ಕೂಡ ತುಂಬ ಈಸಿಯಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.